ಬೆಂಗಳೂರಿನ ನಮ್ಮ ಮೆಟ್ರೋ ದೇಶದಲ್ಲೇ ದುಬಾರಿ. ಅಂದ್ರೆ ಯಾವ ಮೆಟ್ರೋ ದರವೂ ಕೂಡ ಇಷ್ಟೊಂದು ಏರಿಕೆ ಆಗಿಲ್ಲ. ಬೆಂಗಳೂರಿನ ನಮ್ಮ ಮೆಟ್ರೋ ಟಿಕೆಟ್ ದರವೇ ಇಷ್ಟೊಂದು ದುಬಾರಿ ಆಗಿರುವಂಥದ್ದು. ಇನ್ನು ದೆಹಲಿ, ಚೆನ್ನೈನಲ್ಲಿ ಮೆಟ್ರೋಗಳು ಅನುಕೂಲಕರ ದರವನ್ನ ಹೊಂದಿವೆ. ಬೆಂಗಳೂರು ಮೆಟ್ ಮೆಟ್ರೋ ಉದ್ಯಮದ ಮಾದರಿಯಲ್ಲಿದೆ. B M R C L ತನ್ನ ಹೊರೆಯನ್ನ ಪ್ರಯಾಣಿಕರ ಮೇಲೆ ಹಾಕ್ತಾ ಇದೆ ಅಂತ ಹೇಳಿ ಬೆಂಗಳೂರು ಉಳಿಸಿ ಸಮಿತಿಯ ಕಾರ್ಯದರ್ಶಿ ಶೋಭಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನಾಟಕ ಮಾಡ್ತಿವೆ. ನಮ್ಮ ಗುರಿ ಮೆಟ್ರೋ ದರವನ್ನ ಇಳಿಸುವಂತೆ ಮಾಡುವುದು ಎಂದ ಬೆಂಗಳೂರು ಉಳಿಸಿ ಸಮಿತಿಯ ಕಾರ್ಯದರ್ಶಿ ಶೋಭಾ.
ಅಸಲು ತೀರಿಸ್ಬೇಕಂದ್ರೆ ಈ ವರ್ಷ ಏಳ್ನೂರ ಎಪ್ಪತ್ತು ಕೋಟಿ ತೀರಿಸ್ಬೇಕು. ಅದಕ್ಕೆ ಇವರು ಹೇಳಿದ್ರು, ಒಬ್ರು ಮಂತ್ರಿಗಳು ಹೇಳಿದ್ದಾರೆ, ದಿನಕ್ಕೆ ನಮಗೆ ಎರಡು ಕೋಟಿ ಆದಾಯ ಬೇಕು ಅಂತ. ದಿನಕ್ಕೆ ಎರಡು ಕೋಟಿ ಆದಾಯ ಬೇಕು ಅಂದ್ರೆ ಮೆಟ್ರೋ ರೇಟ್ಸ್ ಹಿಂಗಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಎರಡ್ ಸಾವಿರದ ಎಂಟುನೂರು ಕೋಟಿ ಕೊಡ್ಬೇಕಾಗ್ತದೆ. ನೀವೇ ಲೆಕ್ಕ ಮಾಡಿ, ಸಿಂಪಲ್ ಮ್ಯಾಥಮೆಟಿಕ್ಸ್. ಅವಾಗ ದಿನಕ್ಕೆ ಏಳು ಏಳು ಕೋಟಿ ಅರವತ್ತು ಲಕ್ಷ ಕಲೆಕ್ಟ್ ಮಾಡಬೇಕು. ರೇಟ್ಸ್ ಏನಾಗಿ ಇಷ್ಟ ಆಗತ್ತೆ. ಈ ಮಾನದಂಡನೆ ಖಂಡನೀಯ. ಇದೊಂದು ಮೆಟ್ರೋ ಅನ್ನೋದು ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟು, ಇದು ಸೇವೆ. ಅಸಲು ತೀರಿಸ್ಬೇಕಂದ್ರೆ ಈ ವರ್ಷ ಏಳ್ನೂರ ಎಪ್ಪತ್ತು ಕೋಟಿ ತೀರಿಸ್ಬೇಕು. ಅದಕ್ಕೆ ಇವರು ಹೇಳಿದ್ರು, ಒಬ್ರು ಮಂತ್ರಿಗಳು ಹೇಳಿದ್ದಾರೆ, ದಿನಕ್ಕೆ ನಮಗೆ ಎರಡು ಕೋಟಿ ಆದಾಯ ಬೇಕು ಅಂತ. ದಿನಕ್ಕೆ ಎರಡು ಕೋಟಿ ಆದಾಯ ಬೇಕು ಅಂದ್ರೆ ಮೆಟ್ರೋ ರೇಟ್ಸ್ ಹಿಂಗಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಎರಡ್ ಸಾವಿರದ ಎಂಟುನೂರು ಕೋಟಿ ಕೊಡ್ಬೇಕಾಗ್ತದೆ. ನೀವೇ ಲೆಕ್ಕ ಮಾಡಿ, ಸಿಂಪಲ್ ಮ್ಯಾಥಮೆಟಿಕ್ಸ್. ಅವಾಗ ದಿನಕ್ಕೆ ಏಳು ಏಳು ಕೋಟಿ ಅರವತ್ತು ಲಕ್ಷ ಕಲೆಕ್ಟ್ ಮಾಡಬೇಕು. ರೇಟ್ಸ್ ಏನಾಗಿ ಇಷ್ಟ ಆಗತ್ತೆ. ಈ ಮಾನದಂಡನೆ ಖಂಡನೀಯ. ಇದೊಂದು ಮೆಟ್ರೋ ಅನ್ನೋದು ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟು, ಇದು ಸೇವೆ. ಅಸಲು ತೀರಿಸ್ಬೇಕಂದ್ರೆ ಈ ವರ್ಷ ಏಳ್ನೂರ ಎಪ್ಪತ್ತು ಕೋಟಿ ತೀರಿಸ್ಬೇಕು. ಅದಕ್ಕೆ ಇವರು ಹೇಳಿದ್ರು, ಒಬ್ರು ಮಂತ್ರಿಗಳು ಹೇಳಿದ್ದಾರೆ, ದಿನಕ್ಕೆ ನಮಗೆ ಎರಡು ಕೋಟಿ ಆದಾಯ ಬೇಕು ಅಂತ. ದಿನಕ್ಕೆ ಎರಡು ಕೋಟಿ ಆದಾಯ ಬೇಕು ಅಂದ್ರೆ ಮೆಟ್ರೋ ರೇಟ್ಸ್ ಹಿಂಗಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.